ಎಲ್ಲರಿಗೂ ನಮಸ್ಕಾರ ನೋಡ್ರಿ. ಇವತ್ತಿನ ರೆಸಿಪಿ ಕುರ್ಕುರೆ ರೀ, ಮಕ್ಳಿಗೆ ಇಷ್ಟ ಆಗೋದು. ಅದು ಕುರ್ಕುರೆ ಪ್ಯಾಕೆಟ್ ಅವ್ರ ಕಣ್ಣಿಗೆ ಬಿತ್ತಂದ್ರೆ ಅದು ಕೊಡ್ಸೋ ಮಟನೂ ಬಿಡೋದಿಲ್ಲ, ಅಷ್ಟು ಹಠ ಮಾಡ್ತಾರೆ. ಅದಕ್ಕೆ ನಾನು ಮನೆಯೊಳಗೆ ಒಂದೇ ಒಂದು ಕಪ್ ಅವಲಕ್ಕಿಯಿಂದ ನಾನು ಮನೆಯೊಳಗೆ ಕುರ್ಕುರೆ ಮಾಡತ್ತೀನಿ ನೋಡ್ರಿ ಮಕ್ಳಿಗೋಸ್ಕರ. ಸಂಜೆ ಮುಂದೆ ಸ್ನ್ಯಾಕ್ಸ್ ಚಹಾ ಕೂಡ ತಿನ್ನಾಕ ಭಾರಿ ಚಲೋ ಅನ್ನಿಸ್ತಾವ್ರಿ, ಮತ್ತು ಅಷ್ಟು ರುಚಿನೂ ಆಗ್ಯಾವ್ರಿ. ಇನ್ನೊಮ್ಮೆ ನೀವು ಹೊರಗಿಂದ ಮಕ್ಳಿಗೆ ಕೊಡ್ಸೋಂಗೆ ಇಲ್ಲ, ಮನೆಯೊಳಗೆ ಫಟಾಫಟ್ ಅಂತ ಮಾಡಿಕೊಟ್ಬಿಡ್ತೀರಿ. ನಾನೀಗ ಫಸ್ಟ್ ಮೊದಲಿಗೆ ದಪ್ಪನ ಅವಲಕ್ಕಿ ತೊಗೊಂಡಿದ್ದೆ ನೋಡ್ರಿ. ಅವನ್ನ ನೀವು ಅವಲಕ್ಕಿ ಮಾಡ್ತಿರಲ್ಲ ಮನೆಯೊಳಗೆ, ಅವ ಅವಲಕ್ಕಿ ತೊಗೊಂಡೇನು ನಾನು. ಅದನ್ನು ಈ ಥರ ಪೌಡ್ರ್ ಮಾಡ್ಕೊಂಬಂದೇನು ನೋಡ್ರಿ. ಇಲ್ಲಿ ನಾ ಮಾಡೇನಲ್ರಿ, ಈ ಥರ ಪೌಡ್ರ್ ಮಾಡ್ಕೋಬೇಕ್ರಿ. ಒಂದೇ ಒಂದು ಸುತ್ತ ಸುತ್ತಿದ್ರೆ ಸಾಕ್ರಿ, ಈ ಥರ ಪೌಡ್ರ್ ಆಗ್ಬಿಡ್ತೈತೆ ಅದು ಅವಲಕ್ಕಿನ. ಈಗ ಇದಕ್ಕೆ ನಾನು ಯಾವ್ಯಾವ ಹಿಟ್ಟು ಬೇಕಂತೇಳಿ ಎಲ್ಲ ಹಾಕೊಂಡ್ಬಿಡ್ತೇನೆ ನೋಡ್ರಿ. ನಾನು ಒಂದು ಕಪ್ ಅವಲಕ್ಕಿಗೆ ಒಂದು ಅರ್ಧ ಕಪ್ ಅಷ್ಟು ಕಡ್ಲಿ ಹಿಟ್ಟು ತೊಗೊಂಡೇನು ನೋಡ್ರಿ. ಜಾಸ್ತಿ ತೊಗೊಳಕ್ಕೆ ಹೋಗ್ಬೇಡ್ರಿ, ನಾ ಹೇಳೇನಲ್ರಿ ಕರೆಕ್ಟಾಗಿ ಮೆಜರ್ಮೆಂಟ್ ಐತ್ರಿ, ಇಷ್ಟ ತೊಗೋರಿ ಸಾಕು. ಆಮೇಲೆ ಒಂದು ಅರ್ಧ ಕಪ್ ಅಕ್ಕಿ ಹಿಟ್ಟು ಹಾಕ್ತೇನೆ ನೋಡ್ರಿ. ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ವಿಡಿಯೋನ ಪೂರ್ತಿ ನೋಡ್ಕೋರಿ. ಆಮೇಲೆ ಒಂದು ಸ್ವಲ್ಪ ಬೇಕಿಂಗ್ ಪೌಡ್ರ್ ಹಾಕ್ತೀನಿ, 1/4 ಸ್ಪೂನ್ ಅಷ್ಟು, ಸಾರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ್ರಿ. ಈಗ ಇದನ್ನು ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ, ಹಿಟ್ಟು ಉಪ್ಪು ಎಲ್ಲ ಕೂಡ್ಕೊಲಿರಿ ಅದು. ಈಗ ನಾನು ಇದು ಒಂದು ಕಡೆ ಬಿಸಿನೀರು ಕಾಯಾಕೆ ಇಟ್ಟುಕೊಂಡಿದ್ದೆ ನೋಡ್ರಿ, ಅದನ್ನು ಹಾಕೋತೇನಿ. ಬಿಸಿನೀರು ಹಾಕೋಬೇಕು ನಾವು ಇದಕ್ಕೆ. ನಾ ಅವಲಕ್ಕಿ ಯಾವ ಕಪ್ಲೆ ತೊಗೊಂಡಿದ್ನಲ್ಲ ಅದ ಕಪ್ಲೆ ಬಿಸಿನೀರು ತೊಗೊಂಡೇನಿ ನೋಡ್ರಿ. ಅದು ಒಂದು ಕಪ್ ಪೂರ ಹಾಕೋ ಕರೆಕ್ಟ್ ಆಗಿಬಿಡ್ತೈತಿ ಹಿಟ್ಟಿಗೆ. ಮತ್ತು ಯಾರೆಲ್ಲ ಹೊಸದಾಗಿ video ನೋಡಾಕ ಕುಂತೀರಿ ನಂದು, ಎಲ್ಲರೂ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾ ಮಾತಾಡಿದ್ರೊಳಗೆ ಏನರ ತಪ್ಪಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ಅದು ಮುಂದಿನ ವಿಡಿಯೋದಾಗ ತಿದ್ಕೋತೇನಿ. ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನಿಮ್ಮೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತಿ. ನಾ video ಯಾವ್ದು ಮಾಡಿದ್ರು ನೀವು ಫಸ್ಟ್ ನೋಡ್ಕೋಬೋದು ರೀ. ನಾ ಯಾವ್ದು ಹೊಸ ಅಡುಗೆ ಮಾಡಿದ್ರು ನಿಮ್ಗೆ ಫಸ್ಟ್ ಬರ್ತೈತೆ ರೀ. ಈಗ ಇದು ಇಷ್ಟು ಹಿಟ್ಟು ನಾದ್ಕೊಂಡೆ ನೋಡ್ರಿ. ಒಂದು ಕಪ್ ಬಿಸಿನೀರು ತೊಗೊಂಡಿದ್ನಲ್ಲ ಅದಷ್ಟೇ ತೊಗೋರಿ, ಮತ್ತು ಜಾಸ್ತಿ ಏನು ಹಾಕೊಳಕ್ಕೆ ಹೋಗ್ಬೇಡ್ರಿ, ನಮಗೆ ಗಟ್ಟಿ ಇರ್ಬೇಕು ಹಿಟ್ಟಿಗದ. ಈಗ ಇದಿಷ್ಟು ನಾದ್ಕೊಂಡೆ ರೀ. ಇದ್ರ ಮ್ಯಾಗ 1/4 ಕಪ್ ಅಷ್ಟು ಕಾರ್ನ್ಫ್ಲವರ್ ಹಿಟ್ಟು ಹಾಕೋತೇನೆ ನೋಡ್ರಿ. ಇದು ಹಾಕೋದ್ರಿಂದ ರೀ ಒಂದು ತಿಂಗಳೊಳಗೆ ಇಟ್ಟರು ನೀವು ಡಬ್ಬಿ ಒಳಗೆ ಸ್ಟೋರ್ ಮಾಡಿಟ್ರು ಹಾಳಾಗೋದಿಲ್ಲ ನೋಡ್ರಿ. ನೀವು ಈಗ ಹೆಂಗೆ ಮಾಡ್ದಾಗ ಹೆಂಗೆ ಇರ್ತಾವಲ್ರಿ ಕರಮ್ ಕುರುಮ್ ಅಂಥೇಳಿ, ನೀವು ಒಂದು ತಿಂಗಳು ಬಿಟ್ಟು ನೋಡಿದ್ರು ಹಂಗೆ ಇರ್ತಾವ್ರಿ. ಒಂದು ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟು ಹಾಕೋದ್ರಿಂದ ಮತ್ತು ಅಷ್ಟು ಸ್ಮೂತೂ ಆಗ್ತಾವೆ ನೋಡ್ರಿ. ಈಗ ಇದಕ್ಕೆ 1-2 ಸ್ಪೂನ್ ಎಣ್ಣೆ ಹಾಕ್ಕೊಂಡೆ ನೋಡ್ರಿ. ಎಣ್ಣೆ ಹಾಕ್ಕೊಂಡು ನಾದ್ಕೊಂಡ್ಬಿಡ್ತೇನೆ. ಇನ್ನೊಂದು ಸ್ವಲ್ಪ ಭಾಳ ಗಟ್ಟಿ ಇರ್ಬೇಕು ರೀ ಹಿಟ್ಟು ನಮ್ಗೆ, ಮೆತ್ತಗೆ ಮಾಡಬೇಡ್ರಿ. ಚಪಾತಿ ಹಿಟ್ಟಕ್ಕಿಂತ ಗಟ್ಟಿ ಇರ್ಬೇಕು ರೀ ನಮಗೆ ಹಿಟ್ಟು. ಇದೊಂದು 2 ಸತ ಎಣ್ಣೆ ಹಾಕ್ಕೊಂಡು ಈ ಥರ ನಾದ್ಕೊಂಡು ಇದಕ್ಕೊಂದು ಸ್ವಲ್ಪ ಮ್ಯಾಗ ಉದುರ್ಸ್ಕೊಳಕ ಮಸಾಲೆ ಅಲ್ರಿ, ಅದನ್ನು ಹಾಕೊಂಡ್ಬಿಡ್ತೇನೆ ನೋಡ್ರಿ. 1 ಸ್ಪೂನ ನಾನು ಚಾಟ್ ಮಸಾಲ ಹಾಕೋತೇನೆ ನೋಡ್ರಿ. ಒಂದು ಅರ್ಧ ಸ್ಪೂನ ಬ್ಲ್ಯಾಕ್ ಸಾಲ್ಟ್ ಹಾಕೋತೇನೆ. ಆಮೇಲೆ 1 ಸ್ಪೂನ ಕಾಚ್ ಖಾರದ ಪುಡಿ ಹಾಕೋತೀನಿ. ಇದನ್ನಿಷ್ಟು ಮಿಕ್ಸ್ ಮಾಡಿ ಇಟ್ಕೊಂಬಿಡೋಣ ಈಗ. ಅದ್ರ ಮ್ಯಾಗ ಎಲ್ಲ ಆದ್ಮ್ಯಾಗ ಉದುರ್ಸಾಕ್ ಬೇಕಲ್ರಿ. ಅದೊಂದು ಸ್ವಲ್ಪ ಹಿಟ್ಟು ಉಪ್ಪು ಇಲ್ಲ ಉಪ್ಪೆಲ್ಲ ನೆನಿಲಿ ಅಂತೇಳಿ ಫಸ್ಟ್ ತೋರಿಸಿದೆ ಇದನ್ನ. ಈಗ ಇದು ಅದು ರೆಡಿ ಮಸಾಲೆ ಎಷ್ಟು ರೆಡಿ ಮಾಡಿ ಇಟ್ವಿರಿ. ಹಿಟ್ಟು ನೆಂದೈತೆ ನೋಡ್ರಿ ಇದು ಪೂರ. ಒಂದು 5 ನಿಮಿಷ ಇಲ್ರಿ, ಒಂದು 2 ನಿಮಿಷ ಅಷ್ಟೇ ಅದು ಮಸಾಲೆ ಕಲ್ಸೊಂಬಿಟ್ಟು ಅಷ್ಟೇ ಇದನ್ನು ಸೈಡ್ ಇಟ್ಕೊಂಡ್ಬಿಟ್ಟಿದ್ದೆ. ಈಗ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಉಳ್ಳಿ ಮಾಡ್ಕೊಂಬಿಡ್ರಿ. ಉಳ್ಳಿ ಮಾಡ್ಕೊಂಡು ಚಪಾತಿ ಲಟ್ಟಿಸ್ತೇವಲ್ರಿ ನಾವು, ಸೇಮ್ ಅದೇ ರೀತಿ ಲಟ್ಟಿಸ್ಕೋಬೇಕು ನೋಡ್ರಿ. ಇದನ್ನು ತೆಳುವಾಗಿ ಲಟ್ಟಿಸ್ಕೋಬೇಕ್ರಿ, ದಪ್ಪಾಗಿ ಲಟ್ಟಿಸ್ಕೊಳಕ್ಕೆ ಹೋಗ್ಬೇಡ್ರಿ. ದಪ್ಪಾಗಿ ಲಟ್ಟಿಸಿದ್ರೆ ಅವು ದಪ್ಪ ಮೆತ್ತಗಾಗ್ಬಿಡ್ತಾವೆ ಕ್ರಿಸ್ಪಿಯಾಗಿ, ಮತ್ತು ಕರುಮ್ ಕುರುಮ್ ಅನ್ನೋಂಗಿಲ್ರಿ ಕುರ್ಕುರೆ ಹಂಗೆ. ಈಗ ನಾನು ಚಪಾತಿಗತೆ ತೆಳ್ಳಗೆ ಲಟ್ಟಿಸ್ಕೋತೇನೆ ನೋಡ್ರಿ. ಆಮೇಲೆ ನೀವು ಯಾವ್ದ್ರೊಳಗೆ ನಂದು video ಬಂದೈತಿ ನೋಡಾಕುಂತೀರಿ ನೀವು ಅದನ್ನು ಕಮೆಂಟ್ ಮಾಡಿ ಹೇಳ್ರಿ ಪ್ಲೀಸ್. ಮತ್ತು ಕಂಪ್ಯೂಟ್ರ್ ಅಥವಾ ಮೊಬೈಲ್, TV, tab ಎದ್ರೊಳಗೆ ನೋಡ್ತೀರಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನಿಮ್ಮದೆಲ್ಲ ನಿಮ್ಮ ಸಪೋರ್ಟ್ ಇದ್ರೆ ನಾವು ಇದೇ ರೀತಿ video ಚಲೋ ಚಲೋ ಮಾಡಿ ಹಾಕ್ಬೋದು. ಈಗ ನಾನು ಇದನ್ನು ಚಪಾತಿಗತೆ ತೆಳ್ಳಗೆ ಲಟ್ಟಿಸ್ಕೊಂಡೆ ನೋಡ್ರಿ. ಇದನ್ನು ನಾಲ್ಕು ಕಡೆನೂ ಕರ್ಕೊಂಡ್ಬಿಡ್ತೀನಿ, ಚೌಕ್ ಮಾಡ್ಕೊಂಡ್ಬಿಡ್ತೀನಿ. ಈ ಥರ ಚೌಕ್ ಮಾಡಿ ನಿಮ್ಗೆ ಯಾವ ಸೈಜ್ ಬೇಕಾ ಆ ಸೈಜ್ ಕೊರ್ಕೋಬೋದು. ಇಲ್ಲಾಂದ್ರೆ ನೀವು ಶಂಕರಪಾಳೆ ಇರ್ತಾವಲ್ಲ ಸೇಮ್ ಆ ರೀತಿ ಆದರೂ ಕೊರ್ಕೋಬೋದು ರೀ. ನಾನು ಮಕ್ಕಳಿಗೆ ಕುರ್ಕುರೆ ಅಂದ್ರೆ ಭಾಳ ಇಷ್ಟ ಅಲ್ರಿ, ಹಾಗಾಗಿ ಉದ್ದಕ್ಕೆ ಇದೇ ರೀತಿ ಕೊರ್ಕೊಳತ್ತೀನಿ ನೋಡ್ರಿ. ಭಾರಿ ಮಸ್ತಾಗಿದ್ದು ರೀ, ಮಕ್ಳು ನೋಡಿ ನೋಡ್ತಾನೆ ಹಂಗೆ ತಿಂದ ಬಿಟ್ರು ನೋಡ್ರಿ, ಅಷ್ಟು ಚಲೋ ಆಗಿದ್ವು. ಈಗ ನಾನು ಇದನ್ನು ಇದ್ರೊಳಗೆ ಎರಡ ಭಾಗ ಮಾಡ್ತೇನೆ. ನೀವು ಬೇಕಂದ್ರೆ 3 ಅಥವಾ 4 ಮಾಡ್ಕೋಬೋದು, ಸಣ್ಣ ಸಣ್ಣವಾದರೂ ಮಾಡ್ಕೋಬೋದು ನೋಡ್ರಿ. ಈ ರೀತಿ ಉದ್ದುದ್ದಕ್ಕೆ ಹಾಕಾವ್ರಿ ಇವು ಕುರ್ಕುರೆ ಗತೆ ಕಾಣಿಸ್ತಾವ್ರಿ ಕರೆದ ಕೂಡಲೇ ಸೇಮ್. ಇದು ಫಸ್ಟ್ ಉಬ್ಬಿ ಮಾಡಿದ್ವಿ ಅಲ್ರಿ, ಮಾಡಿ ಕರೆದ ಕೂಡಲೇ ಮಕ್ಳು ತಿಂದ ಬಿಟ್ರೆ. ಹಾಗಾಗಿ ನಾನು ಈಗ ನಿಮಗೆ ಮತ್ತೆ ಸೆಕೆಂಡ್ ಉಬ್ಬಿ ಕರಿಯೋದು ತೋರಿಸ್ತೇನೆ ನೋಡ್ರಿ. ಎಣ್ಣೆ ಕಾದೈತೆ ನಮಗೆ, ಇಷ್ಟ ಕಾಯ್ಬೇಕ್ರಿ, ಭಾಳ ಕಾಯ್ಬಾರ್ದು ನಮಗೆ. ಭಾಳ ಜೋರು ಕಾದ್ರೆ ಅವು ಲಘೂನ ಕೆಂಪಗಾಗ್ಬಿಡ್ತಾವೆ, ಬೇಯೋದೇ ಇಲ್ಲ ಕರೆಕ್ಟಾಗಿ. ಸಣ್ಣ ಉರಿ ಒಳಗೆ ಭಾಳೊತ್ತನ ಬೇಯಿಸ್ಕೊಂಡ್ರೆ ಚಲೋ ಬೇಯ್ತಾವ್ರಿ. ಜಾಸ್ತಿ ಎಣ್ಣೆನೂ ಹಿಡಿಯೋದಿಲ್ರಿ, ಮತ್ತು ಎಣ್ಣೆನೂ ಕುಡಿಯೋಂಗಿಲ್ರಿ ಇವ. ನಾವು ಎಲ್ಲ ಫಸ್ಟಿಗೆ ಎಣ್ಣೆ ಎಷ್ಟು ಹಾಕಿಟ್ಟಿರ್ತೇವಲ್ಲ ಅಷ್ಟೇ ಇರ್ತೈತೆ ನೋಡ್ರಿ ಎಣ್ಣೆ. ಸೇಮ್ ಇದ್ರಾಗ ಬೇಕ್ರಿ ಒಳಗೆ ಕುರ್ಕುರೆ ಇರ್ತಾವಲ್ರಿ, ಸೇಮ್ ಅದೇ ರೀತಿ ಆಗ್ಯಾವ ನೋಡ್ರಿ. ಫಿಂಗರ್ ಚಿಪ್ಸ್, ಆಲೂಗಡ್ಡೆ ಚಿಪ್ಸ್ ಹಂಗೆ ಇರ್ತಾವಲ್ರಿ, ಈ ಥರ ಸೇಮ್ ಅದೇ ರೀತಿನ ಆಗ್ಯಾವ. ಟೇಸ್ಟ್ ಅಂತೂ ಭಾರಿ ಚಲೋ ಆಗ್ಯಾವ. ನೀವು ಒಂದು ತಿಂಗಳ ಒಳಗೂ ಇಟ್ಟರು ಏನು ಹಾಳಾಗೋದಿಲ್ಲ ರೀ ಒಟ್ಟ ಇದು. ಕಾರ್ನ್ಫ್ಲವರ್ ಹಾಕೋದ್ರಿಂದ ನಮಗೆ ಕ್ರಿಸ್ಪಿ ಚಲೋ ಬರ್ತೈತಿ ರೀ, ಅದು ಮ್ಯಾಗಿಂದ ಟೆಸ್ಟರ್ ಎಲ್ಲ ಚಲೋ ಬರ್ತೈತಿ ನೋಡ್ರಿ. ಎಣ್ಣೆ ಎಷ್ಟೈತೆ ಅಷ್ಟೇ ಐತಿ, ಒಂದು ಸ್ವಲ್ಪನೂ ಹಿಡ್ದಿಲ್ಲ ಇದು. ನಾನು ಎರಡನೇ ಉಬ್ಬಿ ತೋರ್ಸಾತೈತಿ ನಿಮಗೆ. ಒಂದನೇ ಉಬ್ಬಿ ನಮ್ಮ ಮಕ್ಕಳೆಲ್ಲ ಮಾಡಿದ ಕೂಡಲೇ ಖಾಲಿ ಮಾಡಿಬಿಟ್ರೆ.
ನೋಡ್ರಿ, ಇದು ಇಷ್ಟು ಮಾಡ್ಕೊಂಬಿಟ್ಟೆ ನಾನು. ಎಷ್ಟು ಎಷ್ಟು ಹಿಟ್ಟಿತ್ತಲ್ಲ ಅದನ್ನ ಇಷ್ಟು ಮಾಡ್ಕೊಂಬಂದೆ. ಇದ್ರ ಮ್ಯಾಗ ಒಂದು ಸ್ವಲ್ಪ ಅವು ಮಾಡಿ ಮಾಡಿ ಇಟ್ಟಿರ್ತೇನಲ್ಲ, ಒಣದಾಗಿರ್ತೈತೆ ರೀ. ಅದ್ರ ಮ್ಯಾಗ ಒಂದು ಸ್ವಲ್ಪ ಬಿಸಿ ಎಣ್ಣೆ ಹಾಕೋತೇನೆ ನೋಡ್ರಿ. ಬಿಸಿ ಎಣ್ಣೆ ಹಾಕೊಂಡು ಅದು ಮಸಾಲೆ ಕಲಸಿಟ್ಟಿದ್ವಲ್ಲ ಅದನ್ನ ಹಾಕೊಂಡ್ಬಿಡ್ತೇನೆ ರೀ. ಹಂಗೆ ಒಣಾದ್ರ ಮ್ಯಾಗ ಹಾಕೊಂಡ್ರೆ ಅದು ಮಸಾಲೆ ಹತ್ತಂಗಿಲ್ಲ ರೀ. ಒಂದು ಸ್ವಲ್ಪ ಬಿಸಿ ಎಣ್ಣೆ ಹಾಕೊಂಡ್ಬಿಟ್ರೆ ಮಸಾಲೆ ಲಘು ಹತ್ಕೋತೈತೆ ರೀ. ನೋಡ್ರಿ, ಸೇಮ್ ಅದೇ ರೀತಿನ ಆಗ್ಯಾವ, ಕುರ್ಕುರೆ ಆಗದಂಗೆ ಆಗ್ಯಾವ. ನೀವು ಒಂದ್ಸತಿ ಮಾಡ್ಕೊಂಡು ತಿಂದ್ರೆ ಹಗಲೇ ಮುಗಲೇ ಇದನ್ನ ಮಾಡ್ತೀರಿ, ಮತ್ತು ಟೈಮನ್ನು ಭಾಳ ಹಿಡಿಯೋದಿಲ್ಲ ರೀ ಇದು. ಚಕ್ಲಿ ಕೋಡ್ಬಳಿ ಬರೇ ಇದ ಮಾಡಾತ್ ಬ್ಯಾಸರ ಆಗತ್ರಿ, ಇದನ್ನೊಮ್ಮೆ ಮಾಡ್ಕೊಂಡು ತಿನ್ರಿ. ಭಾರಿ ಚಲೋ ಆಗ್ಯಾವ್ರಿ. ಹೆಂಗಾಗೈತಂತೆ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಮನೆಯೊಳಗೆ ಒಮ್ಮೆ ಮಾಡ್ಕೊಂಡು ತಿಂದು ಇದೇ ಥರ video ನೋಡ್ರಿ, ಸಪೋರ್ಟ್ ಮಾಡಿರಿ. ಮನೆಯೊಳಗೆ ಆರೋಗ್ಯವಾಗಿ ಇದೇ ಥರ ಅಡುಗೆ ಮಾಡ್ಕೋರಿ. ಹೊಸ ಹೊಸ ಮಾಡಿ ತೋರಿಸ್ತೇವೆ ನಾವು, ಅದನ್ನು ನೋಡಿ ನೀವು ಮಾಡ್ಕೋರಿ, ಆರೋಗ್ಯವಾಗಿರಿ. video ನೋಡಿದಕ್ಕೆ ಎಲ್ಲರಿಗೂ thank you for watching. ಇದೇ ಥರ ಸಪೋರ್ಟ್ ಮಾಡಿರಿ.